ಹಾ ಹಾ, ಸರ್ಲ ಬಿಲ್ಲಾತನ ಬಾಯಿ.
ಬಾಯಿ ಜರ ಯಾಕೋ ಭಾಳ ಓಟ ನಡೆದ ತಮ್ಮ.
ಹಾ ಹಾ.
ಗಂಡ ಹಾಡೋರ್ದು ಬಾಯಿ ಐತಿ ಏನೋ ಬಾಟಾ ಕಂಪನಿ ಐತಿ.
ಓ, ಯಾಕ?
ಯಾಕ್ರಿ ಅನ್ನೋ ಮಾತು ಅಲ್ಲೇ ಐತಿ, ಯಾಕ ಅನ್ನೋ ಮಾತು ಅಲ್ಲೇ ಐತಿ.
ಅಲ್ಲೇ ಐತಿ.
ಸ್ವಲ್ಪ ತಿಳ್ಕೊಂಡು ಯಾವಾರ ಮಾಡ್ಬೇಕಾಗೈತಿ, ತಿಳ್ಕೊಂಡು ಹೇಳ್ಬೇಕಾಗ್ಯದ.
ಹೌದೌದ್ರಿ.
ಏನ್ ಹೇಳತ್ತೇನಪ್ಪ?
ಹೋ, ಏನ್ ಹೇಳತ್ತಾನು?
ಏ ಪೇನ ಜಿಂಗರ್ ಬಿಲ್ಲಿ.
ಹಾ, ಏ ಜಿಂಗ್ರಿ ಬಿಲ್ಲಿ ಚಿಮಣಿ ಮೂಗ್ಯಾಕಿನ.
ಅದ ಅವಂದ ತಪ್ಪಲ್ಲ ತಮ್ಮ.
ಯಾರ?
ಕರೆ ಲೆಕ್ಕಲೆ ಅಂದ್ರೆ ಇವಂಗ ಯಾವ ಕಲಿಸ್ಯಾನ ಅವನು ತಪ್ಪೈತಿ. ಅದ ಮೊದಲ ಪಾಯ ಇದ್ದ ತಪ್ಪಲ.
ಹಾ ಹಾ.
ಪಾಯ ಹಾಕಾಗನ ಹಾಕ ಹಿಂಗ ಕಲಿಸಿದಂದ್ರ ಇವಂದ್ರ ಹೆಂಗ ತಪ್ಪಿರ್ತತಿ ಹೇಳು.
ಹಂಗ್ಯಾಂಗ ಅನ್ನಕ್ ಬರ್ತೈತಿ?
ಹಂಗ.
ಹಾ ಹಾ.
ಅಯೋಧ್ಯದೊಳಗ ಹುಟ್ಟಿದವ್ರು ಯಾರೋ ರಾಮ ಆಗಂಗಿಲ್ಲ, ಲಂಕಾದೊಳಗ ಹುಟ್ಟಿದವ್ರು ಯಾರೋ ರಾವಣ ಆಗಂಗಿಲ್ಲ.
ಏನಿಲ್ಲ.
ನಾನು ಗಂಡ ಹಾಡ್ತಾನ ತಿಳ್ಕಿಸಿಂದ ಎದ್ರ ಯಾವ ಮಸೀಬ ಲಕ್ಷ್ಮಣ ಆಗ್ಲಕ್ ನೀವು ಆಗಂಗಿಲ್ಲ.
ಏನಿಲ್ಲ.
ಅವನ ಬೇರೆ, ನೀನ ಬೇರೆ.
ಇವನ ಬ್ಯಾರೆ.
ಆತಪ್ಪ, ನಾವು ಗಂಡ ಹಾಡೋರ ತಿಪ್ಪ್ಯಾಗ ನಾ ಎದ್ದಂಗ ಬುಚ್ಚು ಬುಚ್ಚು ಎದ್ದ ಬಿಟ್ರೆ ಗಂಡ ಹಾಡೋರು. ಇದಕ್ಕರೆ ಬುದ್ಧಿ ಬೇಡ, ತೆಳಗ ಮ್ಯಾಲ ಕುಡಿಯೋದು ಅನಸುದು ಅನಬಾರ್ದ ಕರೆ ಮಾಡ್ತೀರೇನು?
Dangerous language in Desi.
ಹಾ, ಏನ್
ಇಲ್ಲ, ನಾ ಅನ್ನಂಗಿಲ್ರಿ.
ಓ, ಯಾನಂದ್ರಲ್ಲ?
ಏ, ನಾ ಅನ್ನಂಗಿಲ್ಲಪ್ಪ.
ಹಾ ಹಾ.
ಬಂದಿದ್ದ ಕರೆ ಬಾಯಿ ಸುಮ್ಮ ದೈವ ನೋಡಿ ಹಿಂದಕ್ಕೆ ತಕೋಬೇಕಾಗೈತಿ ಮಾತ.
ಹಾ ಹಾ.
ನೋಡ್ತಮ್ಮ, ಜ್ಞಾನಿ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆ ಗದ್ದೆ ಮೇಲೆ ತೋದೋ ಲಾತ.
ಹೌದೌದ್ರಿ.
ಜ್ಞಾನಿ ಸಂಗಟ ವಾದ ಮಾಡಿದ್ರೆ ಎರಡು ಜ್ಞಾನದ ಮಾತ್ರೆ ಸಿಗ್ತಾವು.
ಹಾ, ಸಿಗ್ತಾವು.
ಇದು ಮೊದಲ ಕಾಲು ಬಿಟ್ಟು ಕತ್ತಿತ್ತಿದ್ರ ಸಂಗಟ ವಾದ ಮಾಡಿದ್ರೆ ಬರೀ ಎರಡು ಲತ್ತಿನದಾವ, ಇದನ್ ಬಿಟ್ರೆ ಮತ್ತೇನೂ ಇಲ್ಲ.
ಏನಿಲ್ಲ.
ಏನ್ ಹೇಳತ್ತೇನು?
ಏನ್ ಹೇಳತಾನು?
ನಿನ್ನ ನೋಡ್ಲಕ್ಕ ಬನ್ನಿ, ಈಕಿನ ಚೆಕ್ ಮಾಡ್ತಾರ್ರಿ.
ಹಾ. ಹ್ಞೂ, ಈಗಿನ ಕೊಲೆದವ ಚೆಕ್ ಮಾಡ್ತಾರು.
ಇವೇನು ಹಾಡ್ಕಿ ಅಂತಾರ ನದಕ್ಕಿಂತದೆಲ್ಲ ಮಾಡೋದಕ್ಕ?
ಇದೆಲ್ಲ ಪುರಾಣದಾಗ ಐತೆ.
ಅನ್ನಬಾರ್ದಲ್ಲ ಹಂಗೆಲ್ಲ.
ಇಂಥದ್ರ ಸಂಬಂಧ ಮತ್ತೊಂದು ಹೆಂಗಸರ ಅಭಿಮಾನ ಕಂಜಿದ್ರ ಸಂಗಟ ವಾದಲತ್ತೇವು.
ಹಾ ಹಾ.
ಇದಕ್ಕೆ ನೇಟ್ ಹೆಂಗಸರ ಬೇಕಿದಕ್ಕೆ ಈ ಗಂಡ ಹಾಡೋದಕ್ಕೆ.
ಹಾ ಹಾ.
ಹೆಂಗ?
ಹೆಂಗ?
ಇವೇನು ಒಂದು ಶಾಸ್ತ್ರದಾಗ ದೊಡ್ಡವ ಅಲ್ಲ, ಒಂದು ಪುರಾಣಿಕ ದೊಡ್ಡವ ಅಲ್ಲ, ಒಂದು ರಾಮಾಯಣ ಅಲ್ಲ.
ಅಲ್ಲ ಅಲ್ಲ.
ಈ ಕಡೆ ನೋಡ್ರಿ, ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದಾನ್ರಿ ಇವ.
ಹ್ಞೂ, ಇಲ್ಲೇ ಕೌಂದ್ಯಾಗ.
ಇವನ ತ್ಯಾಕ ಏನೇನು ಎಬಿ ಸಿ ಕೇಳಿದ್ರ ಒಂದ್ ಅಕ್ಷರ ಇಲ್ಲ.
ಕೌದಿ ಪಂಡಿತ.
ಇದ್ರ ತ್ಯಾಕ್ರೆ ಮೊದಲು ಇಲ್ಲ, ಇದಕ್ಕೆ ಬುದ್ಧಿನ ಇಲ್ಲ, ಮುದುಕ ಆಗ್ಲಕ್ಕ ಬತ್ತಕರೆ.
ಇವನು ತಲೆ ತುಪ್ಪಳು ಹೋದಕರೆ ಇವನು ಏನೂ ಇಲ್ಲ.
ತುಪ್ಪಳ ಬಾಯ ಕೊಟ್ಟು ಬಿಡ್ರಿ ಇವನು ಹಿಕ್ಕಿ ಬತ್ ಹಂಗ ಅಲ್ಲ.
ಇವ್ ಬಂದಾನ್ರಿ.
ಮುತ್ತೆ ಕೂತಾನ್ರಿ, ಸುಮ್ ಕೂತಾನು.
ಏನಂತ ಹೇಳಿ?
ಇವ್ರು ಮೂರು ಮಂದಿ ಅಲ್ಲಿ ಕುದುರೆಗಿರಿ ಹುಟ್ಟ್ಯಾರ ನೋಡತ್ ಕೇಳ್ತಾನೆ ಇವ್ ನಮ್ಮನ್ನ.
ಎಲ್ಲ ನೀನು ಹುಚ್ಚಪೇಲಿ, ನೀ ಅದಕ್ಕೆ ಹುಟ್ಟಿದಿ ಸರಿ ಒಂಜಾರ ದಾಂಡಿ.
ನೋಡ್ರಿ.
ಎರಡು ಕ್ವಾಟ್ರ ನಿಲ ಬಟ್ಟ ಹೇಳಂಗಿಲ್ಲ ಅಂತದ ಬುದ್ಧಿನಿಂದ ನೀ ಚಟ.
ಹಾ ಹಾ.
ತಿಳಿದ್ರ ನ್ಯಾಟ ಹಾಡಿಕೆ ಮಾಡ ಏನೋ ನೀನ.
ಹಾ, ಹೇಳು.
ಹಳ ಹೋಗಿ ಅದನ್ನು ಕೂಳ ಹೋಗಿ ಹಳದಾಗ ಬಿದ್ದು ಇನ್ನೂ ಬುದ್ಧಿನ ಬರುವತ್ಲ ನಿನಗೆ.
ಒಂದು ಶಾಸ್ತ್ರ ಹೇಳಿನ ಏನ್ರಿ ಒಂದ?
ಶಾಸ್ತ್ರ ಹೇಳು.
ಹಾ ಹಾ, ಕುದುರೆಗೆ ಹುಟ್ಟ್ಯಾರೇನ?
ಕುದ್ರಿ, ಏ ಕುದ್ರಿ ಹೊಟ್ಟಿಲೆ ಹುಟ್ಟಿದವರು ಅದಾರ.
ಏ ಅದಲ್ಲ ಕುದುರೆ.
ಯಾರ?
ಏ ತಾಳೆ ಅಲ್ಲೇ.
ಕುದುರೆ ಹುಟ್ಟಿದವರು ಅದಾರ. ಕುದುರೆ ಹುಟ್ಟಿದವ್ರು ಯಾರು? ಹೆಣ್ಮಕ್ಳು ಹುಟ್ಟಿಲ್ಲ.
ಹಾ ಹಾ.
ನಿಮ್ಮಂಥವ್ ಗಂಡ್ಮಕ್ಳು ಹುಟ್ಟ್ಯಾವ, ನಮ್ಮಂಥವ್ ಹೆಂಗಸ್ ಹುಟ್ಟಿಲ್ಲ.
ಓ
ಯಪ್ಪ, ಏನು ಕೆಟ್ಟ.
ಅನಸ್ಕೋಬೇಡ.
ಹಾ ಹಾ.
ಏ ಹೇ.
ಗ್ವಾಡಿ ಐತಿ ಎಟ್ಟ ನೀರ್ ಹೊಡಿತೈತಿ ಅಟ್ ಬಾವಿ ಹೊಂಡಲಕ್ ಚಾಲು ಮಾಡ್ತದ.
ಅಂದ ಅನಸ್ಕೋಬಾರ್ದು ನೋಡ್ರಿ ಜೀವನದಾಗ.
ಹೌದ್ ಹೌದ್ರಿ.
ಮುಚ್ಚಿಟ್ಟ ಬಾಗಿಲು ನಮ್ದ ಬಿಚ್ಚಿಟ್ಟಂಗ ಆತರಿವ ಮಾಡ್ಕೋಬೇಡ್ರಿ ಇಂದ ಹೊಣವಾಡ ಊರಾಗ.
ಹೌದೌದ್ರಿ.
ಅಟ್ಟ ಸುಮ್ಮ ಮುಚ್ಚಿಟ್ಕೊಂಡದಿ ಸುಮ್ಮಿರು.
ಹಾ ಹಾ.
ನಾವು ಹೇಳಿ ಕೇಳಿ ಮಸೀಬ್ನಾಳದವ್ರು ಯಾರಿಗೆ ಅನ್ನಂಗಿಲ್ಲ. ಅಂದ ಮಗನಂತೂ ಬಿಟ್ಟು ಮಗಳ ಅಲ್ಲ.
ಅಲ್ಲ.
ನೀ ಎಲ್ಲಿದೋ ನಿನ್ನ ತಂಗಳ ತುಕಡಿ
ಹ್ಞೂ, ಅಪ್ಪ ದೊಡ್ಡವ.
ಎದರಾಗ ದೊಡ್ಡ ವಾದ ರಚಿ ಮಾಡಪ್ಪ, ಬ್ಯಾಡ ಅನ್ನಂಗಿಲ್ಲ ನಿನಗ.
ಎಲ್ಲಿ ದೊಡ್ಡವ ನೀವು ಅಪ್ಪ ಅಂತ ಕೇಳಿದೀವಿ ನಾವು.
ನಿನ್ನ ಒಳಗ ಹೋದ ಚೆಕ್ ಮಾಡ್ತೀವು, ನಿನ್ನ ಹೊರಗೆ ಬಂದು ಚೆಕ್ ಮಾಡ್ತೀವು.
ಹಾ ಹಾ. ಯಾಕ ನಿಮ್ಮ ಅಪ್ಪಗಳು ಚೆಕ್ ಮಾಡ್ರಿ ಅಲ್ಲೇ?
ನನ್ನ ಚೆಕ್ ಬಂದು ನಾನು ಬಂದು ಚೆಕ್ ಮಾಡ್ದೇನಂತೆ, ಮತ್ತೆ ಅಲ್ಲೇ ಮನ್ಯಾಗ ಚೆಕ್ ಮಾಡಿ ನೀವು ಆಗ್ಬೇಕು ಲಗ್ನ.
ಹ್ಞೂ, ಅಲ್ಲೇ ಆಗ್ಬೇಕಲ್ಲ ನೀವು.
ಇಲ್ಲಿ ನಾನು ಸುತ್ತ ಬರೋದೇನು ಕುಳಂಬಿದ್ದದ
ಹ್ಞೂ, ಇಲ್ಲಿ ಯಾಕೆ ಚೆಕ್ ಮಾಡ್ಲಕ್ ಬಂದರಿ?
ಬರಬೇಕಾಗಿತ್ತಮ್ಮ.
ಹಂಗ್ರಿ?
ಸೃಷ್ಟಿ ನಿಯಮ ಅದೈತಿ ಅದು.
ಹಾ ಹಾ.
ಇರ್ಲಿ, ಏನು ಚೆಕ್ ಮಾಡ್ತೀನಿ ನೀನು?
ಹಾ. ಹಾ, ಬೇಕಲ್ಲ.
ಮನಸ್ಸನ್ನುವಂತಾದ ಮೊದಲ ಸುದ್ದಿ ತಂದ್ರ ಅವ್ರಿಗೆ ಏನು ಕಲಿಬೇಕಾಗಿಲ್ಲ.
ಏನಿಲ್ಲ.
ನಿನ್ನ ಮನುಷ್ಯನ್ಯಾಗ ಮೊದಲ ಕಲಿತಂದ್ರ ಜಗನ ಎಲ್ಲ ಕಾಮನ್ಯಾಗ ಮನುಷ್ಯಾಗ ಅವಂಗ ಕಾಮನ್ಯಾಗಿರ್ತತಿ ಕರೆ, ಅವನ ಕಣ್ಣಿಗೆ ಜಗ ಎಲ್ಲ ಹಸಿರು ಕಾಣ್ತಿರ್ತತಿ.
ಹಾ ಹಾ. ಹೌದೌದು.
ಹಂಗ ಮೊದಲ ನಿನ್ನ ಮನುಷ್ಯನ ಸುದ್ದಿ ಇಲ್ಲ, ನಿನ್ನ ಮನುಷ್ಯನ ಕಲಿತೇನಂಟ್ಲೆ ಮತ್ತೊಬ್ಬ ಹೆಸರಿಡ್ತೀವಿ ಒಪ್ಪಗೋಣು.
ಹಾ ಹಾ.
ನಿನ್ನಂತ ಒಬ್ಬ ಒಂದು ದಗದ ಮಾಡಿತ್ತಮ್ಮ.
ಏನ್ ಮಾಡಿದ್ರಿ?
ಒಂದ್ 50,000 ತಗೊಂಡ ಸಂತ್ಯಾಗ ಹೋಗಿದ್ದ ಬಾಜಾರ್ ಮಾಡ್ಲಕ್ಕ.
ಹಾ, ಏನಾತವಾಗ?
ಒಂದ್ ಎತ್ತ ಖರೀದಿ ಮಾಡ್ಲಕ್ ಹೋಗಿದ್ದ.
ಹಾ ಹಾ.
ಆತ ಎತ್ತಿನ ಮುಖ ನೋಡ್ರ, ಮೈಕಟ್ಟ ನೋಡ್ರ, ನಮ್ಮ ಕಂಬೋಗಿ ಸುರೇಶನಗತ್ಲೆ ಅಗದಿ ಮೈಕಟ್ಟ ನೋಡ್ರ ಎತ್ತ ಖರೀದಿ ಮಾಡ್ಬೇಕು.
ಹೌದೌದ್ರಿ.
ಮುಂದ ಮಾರಿ ನೋಡಿ ಕಿಸಿಂದ ಎತ್ತ ಖರೀದಿ ಮಾಡ್ಬೇಕತ್ತ. ಎತ್ತಕ್ಕ 50,000 ರೂಪಾಯಿ ರೇಟ್ ಹೇಳ್ದ ಎತ್ತಗಾರ ಮಾಲಕ.
ಹಾ, ಏನಾತವಾಗ?
50 ಹೋಗೋಲಕ್ಕ ಇದ್ರ ಇರ್ಲಿ ಹೇಳತ್ತ ಎತ್ತ ತಗೋಬೇಕಂದ ಎತ್ತಿನ ಸಿರಿಗ್ಯಾಡಿ ನೋಡ್ಲಕತ್ತ ನಿನ್ನಂತವ.
ಓ, ಏನಾತದ ಎತ್ತಿಗೆ?
ಸುತ್ತ ಎಲ್ಲ ಹೊಡೆದ ಎತ್ತ ನೋಡದ ಕರೆ ಮಾಡ್ತೀರಿ ನಮ್ಮ ಮೋತಿ ಮೇಲೆ ಅಟ್ಟ ಸುದ್ದಿತ್ತಿದು.
ಓ, ಹಿಂದ
ಮುಕ್ಕಳಿ ಮೇಲೆ ಕಸಬರಿಗೆ ಸುಳಿ ಇತ್ತು, ಜಾಗದ ಮ್ಯಾಗ ಬಿಟ್ಟು ಬಂದಾರ ಇದನ್ನ.
ಮತ್ತ ಅಲ್ಲಿ ಹಂಗ ಚೆಕ್ ಮಾಡ್ತೀರಪ್ಪ ನೀವು?
ಮನೆ ಗಂಡ ದೊಡ್ಡವದಿಲ್ಲ, ನಿನಗೆ ಕಸಬರಿಗೆ ಸುಳಿ ಐತಿ ಹೋತಮ್ಮ.
ಹ್ಞೂ, ಕಸಬರಿ ಸುಳಿ ಯಾರಿಗೆ ಇರ್ತತಿ?
ಕಸಬರಿಗೆ ಸುಳಿ ಎತ್ತುಗಳಿಗೆ ಇವನ್ ಚೆಕ್ ಮಾಡ್ರಿ, ಇವಂಗೂ ಐತಿ ಸುಳಿ.
ಹ್ಞೂ, ಐತಲ್ಲ ಹಂಗು.
ಇವ್ ಹುಟ್ಟಾಗ್ಲೇ ಸುಳಿ ಸುಮಾರು ಹತ್ತೈತಿ ಇವಂಗ, ಅದಕ್ಕೆ ಹಿಂಗದ ಮಗ ಮಾತಾಡ್ಸ್ಕೋಬೇಡ, ಎದಕ್ಕೆ ಮಾತಾಡ್ಸ್ಕೋತೀವಿ ನೀನು ತಮ್ಮ?
ಹ್ಞೂ ಹಾ.
ಅದೊಂದು ಕಾತಿ ಐತಿ ಅಂತ ಹೇಳಿ ನಾವು ಕಾತಿ ಆಗೋದು ಬೇಡ.
ಇರ್ಲಿ.
ವಿಷಯ ಏನೇನು ಬಂದವು ಚರ್ಚೆ ಆಗ್ಲಿ. ದೇವ್ರ ದೊಡ್ಡವ.
ಹಾ ಹಾ, ದೇವ್ರ ದೊಡ್ಡವ ಅಂತ ಹೇಳತಾನು.
ಒಂದು ಶಿಶು ಹತ್ಯ, ಒಂದು ಗೋ ಹತ್ಯ, ಒಂದು ಸ್ತ್ರೀ ಹತ್ಯ ಜಗದೊಳಗ ಮಹಾಪಾಪ ಅದ.
ಹೌದೌದ್ರಿ.
ಐತೆ ಐತ್ರಿ.
ನಮ್ಮ ನಿಮ್ಮಂತ ನರಮನವ್ರ ಪಾಪ ಮಾಡ್ತಾರೋ ಒಪ್ಕೋಣ.
ಹಾ ಹಾ.
ನಿಮ್ಮ ಗಂಡ ದೇವ್ರ ಕೂತ್ಕೊಂಡು ಪಾಪ ಮಾಡ್ಯದಲ್ಲ, ಇವ್ ಹೆಂಗ ದೇವ್ರ ದೊಡ್ಡ ಆಗ್ತಾವು?
ಹಾ, ಇವ್ ಹೆಂಗ ದೊಡ್ಡ?
ಯಾವ ಪಾರ್ವತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದು ತಯಾರು ಮಾಡಿ ಮಂಗಳ ಮೂರ್ತಿಗೆ ಜೀವಕಾಳ ತುಂಬಿ ಬಾಗಿಲು ಹೊರ ಕುಣಿಸಿದಳು.
ಏನಾತ ಅವಾಗ?
ತ್ರಿಕಾಲ ಜ್ಞಾನಿ ಪರಮಾತ್ಮ ಇದ್ದಿ.
ಹಾ ಹಾ, ಪರಮಾತ್ಮ.
ನನ್ನ ಹೆಂಡತಿ ಒಂದು ನನಗ ಮಗನ ತಯಾರು ಮಾಡಿಟ್ಟ, ನನ್ನ ಮಗನ ಹೊಡಿಬಾರ್ದು ಅನ್ನೋದು ಅವರು ಆಗಬೇಕಾಗಿತ್ತಲ್ಲ, ಯಾಕಾಗ್ಲಿಲ್ಲ?
ಹಾ ಹಾ, ಬೇಕಲ್ಲ, ಆಗ್ಬೇಕಾಗಿತ್ತಲ್ಲ.
ಅದಕ್ಕೆ ಕವಿ ಏನು ಕೇಳ್ತಾರ ನಮ್ಮ ಬಾಳಗಿರಿ ಅಪ್ಪನ ವಸ್ತಾರ.
ಹಾ.
ಸರ್ವ ಸಂಪತ್ ಗುಣದ ದೇವರಿಗೆ ಕಾರಣ ಕಾರಣ ಉತ್ಪನ್ನ ಆಯ್ತು. ಪಾಪ ಪುಣ್ಯ ಜೋಡ ಬರೆದು ಶಿವಗ ಏನ ಕಾರಣ?
Thank you for.
गोली का जवाब गोली से दिया जाए।
ಬಳಕ ಶಿವಗ ದೋಷ ಅವಂಗ.